ಹಾಯ್ ಲಾ ಸ್ಟೂಡೆಂಟ್ಸ್, ಆಸ್ತಿಯ ಕಾನೂನು ನಿಮಗೆ ಎಷ್ಟು ಗೊತ್ತು? ಒಂದು ಸ್ಥಿರಾಸ್ತಿಯ ಒಡೆತನದಿಂದ ಹಿಡಿದು ಬೌದ್ಧಿಕ ಆಸ್ತಿಯ ಕಾಪಿರೈಟ್ವರೆಗೆ ಈ ಒಂದು ಟಾಪಿಕ್ ನಿಮ್ಮ ಕಾನೂನು ಪರೀಕ್ಷೆಯಲ್ಲಿ ಹದಿನೈದು ಮಾರ್ಕ್ಗಳನ್ನು ಗೆಲ್ಲಿಸಬಹುದು. ಆದರೆ ಒಂದು ಪ್ರಶ್ನೆ, ಚರಾಸ್ತಿ ಮತ್ತು ಸ್ಥಿರಾಸ್ತಿ ಆಸ್ತಿಯ ನಡುವಿನ ಕಾನೂನಿನ ವ್ಯತ್ಯಾಸವನ್ನು ನೀವು ಸರಿಯಾಗಿ ವಿವರಿಸಬಹುದೇ? ಒಂದು ವೇಳೆ ಖಾತ್ರಿಯಿಲ್ಲದಿದ್ದರೆ, ಈ ವಿಡಿಯೋ ನೋಡದೇ ಇದ್ದರೆ ನಿಮ್ಮ ಕಾನೂನು ಜ್ಞಾನದಲ್ಲಿ ಒಂದು ದೊಡ್ಡ ಗ್ಯಾಪ್ ಉಳಿಯುತ್ತದೆ. ಈಗಲೇ ಈ ವಿಡಿಯೋ ನೋಡಿ, ಆಸ್ತಿಯ ಕಾನೂನಿನ ರಹಸ್ಯಗಳನ್ನು ಅನ್ಲಾಕ್ ಮಾಡಿ ಮತ್ತು ನಿಮ್ಮ ಮುಂದಿನ ಪರೀಕ್ಷೆಯಲ್ಲಿ ಟಾಪ್ ಮಾರ್ಕ್ಸ್ ಸ್ಕೋರ್ ಮಾಡಿ. ಆಸ್ತಿಯ ವ್ಯಾಖ್ಯಾನ ಮತ್ತು ಅದರ ವಿಧಗಳ ವಿವರಣೆ. ಆಸ್ತಿಯ ವ್ಯಾಖ್ಯಾನ. ಆಸ್ತಿ ಎಂದರೆ ಒಬ್ಬ ವ್ಯಕ್ತಿ, ಸಂಸ್ಥೆ ಅಥವಾ ಗುಂಪಿನ ಒಡೆತನದಲ್ಲಿ ಇರುವ, ಕಾನೂನಿನ ಮೂಲಕ ಗುರುತಿಸಲ್ಪಟ್ಟ ಆರ್ಥಿಕ ಮೌಲ್ಯವನ್ನು ಹೊಂದಿರುವ ಯಾವುದೇ ಸ್ವತ್ತು ಅಥವಾ ಸಂಪನ್ಮೂಲ. ಇದು ಒಬ್ಬ ವ್ಯಕ್ತಿಗೆ ಸೇರಿದ, ಬಳಸಬಹುದಾದ, ಮಾರಾಟ ಮಾಡಬಹುದಾದ ಅಥವಾ ವರ್ಗಾಯಿಸಬಹುದಾದ ಯಾವುದೇ ವಸ್ತುವಾಗಿರಬಹುದು. ಕಾನೂನಿನ ಪ್ರಕಾರ ಆಸ್ತಿಯು ಭೌತಿಕ, ಮೂರ್ತ ಮತ್ತು ಅಭೌತಿಕ, ಅಮೂರ್ತ ರೂಪದಲ್ಲಿ ಇರಬಹುದು ಮತ್ತು ಇದನ್ನು ಕಾನೂನಿನಿಂದ ರಕ್ಷಿಸಲಾಗುತ್ತದೆ. ಆಸ್ತಿಯ ವಿಧಗಳು. ಆಸ್ತಿಯನ್ನು ಮುಖ್ಯವಾಗಿ ಎರಡು ವಿಧಗಳಾಗಿ ವಿಂಗಡಿಸಲಾಗುತ್ತದೆ: ಮೂರ್ತ ಆಸ್ತಿ ಮತ್ತು ಅಮೂರ್ತ ಆಸ್ತಿ. ಇವುಗಳನ್ನು ಮತ್ತಷ್ಟು ಉಪವಿಭಾಗಗಳಾಗಿ ವಿಂಗಡಿಸಲಾಗುತ್ತದೆ. ಕೆಳಗೆ ವಿವರವಾಗಿ ತಿಳಿಸಲಾಗಿದೆ. ಒಂದು. ಮೂರ್ತ ಆಸ್ತಿ, ಟ್ಯಾಂಗೆಬಲ್ ಪ್ರಾಪರ್ಟಿ. ಮೂರ್ತ ಆಸ್ತಿಯು ಭೌತಿಕವಾಗಿ ಕಾಣಬಹುದಾದ, ಸ್ಪರ್ಶಿಸಬಹುದಾದ ಮತ್ತು ಆರ್ಥಿಕ ಮೌಲ್ಯವನ್ನು ಹೊಂದಿರುವ ಆಸ್ತಿಯಾಗಿದೆ. ಇದನ್ನು ಎರಡು ಉಪವಿಧಗಳಾಗಿ ವಿಂಗಡಿಸಲಾಗುತ್ತದೆ. ಚರಾಸ್ತಿ, ಮೂವಬಲ್ ಪ್ರಾಪರ್ಟಿ. ಚರಾಸ್ತಿಯು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸುಲಭವಾಗಿ ಸ್ಥಳಾಂತರಗೊಳಿಸಬಹುದಾದ ಆಸ್ತಿಯಾಗಿದೆ. ಉದಾಹರಣೆಗೆ ವಾಹನಗಳು, ಒಡವೆ, ಪೀಠೋಪಕರಣಗಳು, ಗಾಜಿನ ವಸ್ತುಗಳು, ದನಕರುಗಳು ಇತ್ಯಾದಿ. ಈ ಆಸ್ತಿಯು ತಾತ್ಕಾಲಿಕವಾಗಿ ಬಳಕೆಯಾಗುವುದರಿಂದ ಅದರ ಮೌಲ್ಯ ಕಾಲಕ್ಕೆ ಕಡಿಮೆಯಾಗಬಹುದು. ಸ್ಥಿರಾಸ್ತಿ, ಇಮ್ಮೂವಬಲ್ ಪ್ರಾಪರ್ಟಿ. ಸ್ಥಿರಾಸ್ತಿಯು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸ್ಥಳಾಂತರಗೊಳಿಸಲಾಗದ ಆಸ್ತಿಯಾಗಿದೆ. ಉದಾಹರಣೆಗೆ ಭೂಮಿ, ಕಟ್ಟಡ, ಮನೆ, ಗಿಡಮರಗಳು ಇತ್ಯಾದಿ. ಈ ಆಸ್ತಿಯ ಮೌಲ್ಯ ಸಾಮಾನ್ಯವಾಗಿ ಕಾಲಕ್ಕೆ ಏರಿಕೆಯಾಗುತ್ತದೆ. ಭಾರತದಲ್ಲಿ ಸ್ಥಿರಾಸ್ತಿಯನ್ನು ಭಾರತೀಯ ಒಡೆತನ ಕಾಯ್ದೆ, ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಆಕ್ಟ್ ಒಂದು ಸಾವಿರ ಎಂಟುನೂರ ಎಂಬತ್ತೆರಡು ಅಡಿಯಲ್ಲಿ ನಿಯಂತ್ರಿಸಲಾಗುತ್ತದೆ. ಎರಡು. ಅಮೂರ್ತ ಆಸ್ತಿ, ಇಂಟ್ಯಾಂಗೆಬಲ್ ಪ್ರಾಪರ್ಟಿ. ಅಮೂರ್ತ ಆಸ್ತಿಯು ಭೌತಿಕವಾಗಿ ಕಾಣದ, ಸ್ಪರ್ಶಿಸಲಾಗದ, ಆದರೆ ಆರ್ಥಿಕ ಮೌಲ್ಯವನ್ನು ಹೊಂದಿರುವ ಆಸ್ತಿಯಾಗಿದೆ. ಇದಕ್ಕೆ ಉದಾಹರಣೆ ಬೌದ್ಧಿಕ ಆಸ್ತಿ, ಇಂಟೆಲೆಕ್ಚುಯಲ್ ಪ್ರಾಪರ್ಟಿ. ಇದರಲ್ಲಿ ಪೇಟೆಂಟ್, ಟ್ರೇಡ್ಮಾರ್ಕ್, ಕಾಪಿರೈಟ್, ವಾಣಿಜ್ಯ ರಹಸ್ಯಗಳು ಸೇರಿವೆ. ಉದಾಹರಣೆಗೆ ಒಬ್ಬ ಲೇಖಕನ ಕೃತಿಯ ಕಾಪಿರೈಟ್, ಒಂದು ಕಂಪನಿಯ ಲೋಗೋ ಅಥವಾ ಆವಿಷ್ಕಾರಕ್ಕೆ ಸಂಬಂಧಿಸಿದ ಪೇಟೆಂಟ್. ಹಣಕಾಸಿನ ಆಸ್ತಿ, ಫೈನಾನ್ಷಿಯಲ್ ಪ್ರಾಪರ್ಟಿ. ಷೇರುಗಳು, ಬಾಂಡ್ಗಳು, ಬ್ಯಾಂಕ್ ಠೇವಣಿಗಳು ಇತ್ಯಾದಿಗಳು ಈ ವಿಭಾಗಕ್ಕೆ ಸೇರಿವೆ. ಇವು ಆರ್ಥಿಕ ಮೌಲ್ಯವನ್ನು ಹೊಂದಿದ್ದರೂ ಭೌತಿಕ ರೂಪವನ್ನು ಹೊಂದಿರುವುದಿಲ್ಲ.
ಮೂರು. ಇತರ ವಿಂಗಡಣೆ. ಕೆಲವು ಕಾನೂನು ವ್ಯವಸ್ಥೆಗಳಲ್ಲಿ ಆಸ್ತಿಯನ್ನು ಈ ಕೆಳಗಿನ ರೀತಿಯಲ್ಲಿ ವಿಂಗಡಿಸಲಾಗುತ್ತದೆ. ವೈಯಕ್ತಿಕ ಆಸ್ತಿ, ಪರ್ಸನಲ್ ಪ್ರಾಪರ್ಟಿ, ಒಬ್ಬ ವ್ಯಕ್ತಿಯ ಒಡೆತನದಲ್ಲಿರುವ ಆಸ್ತಿಯಾಗಿದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿಯ ಕಾರು, ಆಭರಣಗಳು ಇತ್ಯಾದಿ. ಸಾರ್ವಜನಿಕ ಆಸ್ತಿ, ಪಬ್ಲಿಕ್ ಪ್ರಾಪರ್ಟಿ, ಸರ್ಕಾರ ಅಥವಾ ಸಾರ್ವಜನಿಕ ಸಂಸ್ಥೆಗಳ ಒಡೆತನದಲ್ಲಿರುವ ಆಸ್ತಿಯಾಗಿದೆ. ಉದಾಹರಣೆಗೆ, ಸಾರ್ವಜನಿಕ ರಸ್ತೆಗಳು, ಉದ್ಯಾನವನಗಳು, ಸರ್ಕಾರಿ ಕಟ್ಟಡಗಳು. ಸಮುದಾಯ ಆಸ್ತಿ, ಕಮ್ಯುನಿಟಿ ಪ್ರಾಪರ್ಟಿ, ದಂಪತಿಗಳಿಬ್ಬರೂ ಸೇರಿ ಒಡೆತನ ಹೊಂದಿರುವ ಆಸ್ತಿಯಾಗಿದೆ. ಇದು ಕೆಲವು ದೇಶಗಳ ಕಾನೂನಿನಲ್ಲಿ ಗುರುತಿಸಲ್ಪಟ್ಟಿದೆ. ಕಾನೂನಿನ ದೃಷ್ಟಿಯಿಂದ ಆಸ್ತಿಯ ಮಹತ್ವ. ಆಸ್ತಿಯ ಒಡೆತನವು ಕಾನೂನಿನಿಂದ ರಕ್ಷಿತವಾಗಿದೆ. ಭಾರತದಲ್ಲಿ ಆಸ್ತಿಯ ವರ್ಗಾವಣೆ, ಮಾರಾಟ, ದಾನ ಇತ್ಯಾದಿಗಳನ್ನು ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಆಕ್ಟ್ ಒಂದು ಸಾವಿರ ಎಂಟುನೂರ ಎಂಬತ್ತೆರಡು ಮತ್ತು ಇತರ ಸಂಬಂಧಿತ ಕಾನೂನುಗಳ ಮೂಲಕ ನಿಯಂತ್ರಿಸಲಾಗುತ್ತದೆ. ಆಸ್ತಿಯ ಮೇಲಿನ ಹಕ್ಕುಗಳನ್ನು ಸ್ಥಾಪಿಸಲು ದಾಖಲೆಗಳಾದ ಒಡೆತನದ ಪತ್ರ, ಟೈಟಲ್ ಡೀಡ್, will will ಅಥವಾ ಒಪ್ಪಂದಗಳನ್ನು ಬಳಸಲಾಗುತ್ತದೆ. ಉಪಸಂಹಾರ. ಆಸ್ತಿಯು ಒಬ್ಬ ವ್ಯಕ್ತಿಯ ಆರ್ಥಿಕ ಮತ್ತು ಸಾಮಾಜಿಕ ಸ್ಥಿತಿಯನ್ನು ನಿರ್ಧರಿಸುವ ಪ್ರಮುಖ ಅಂಶವಾಗಿದೆ. ಇದನ್ನು ಮೂರ್ತ, ಅಮೂರ್ತ, ಚರ, ಸ್ಥಿರ, ವೈಯಕ್ತಿಕ, ಸಾರ್ವಜನಿಕ ಆಸ್ತಿಗಳೆಂದು ವಿಂಗಡಿಸಲಾಗಿದೆ. ಈ ವಿಧಗಳು ಆಸ್ತಿಯ ಸ್ವರೂಪ, ಒಡೆತನ ಮತ್ತು ಬಳಕೆಯ ಆಧಾರದ ಮೇಲೆ ವಿಭಿನ್ನವಾಗಿರುತ್ತವೆ. ಕಾನೂನಿನ ರಕ್ಷಣೆಯಿಂದ ಆಸ್ತಿಯ ಮೌಲ್ಯ ಮತ್ತು ಹಕ್ಕುಗಳು ಸುರಕ್ಷಿತವಾಗಿರುತ್ತವೆ. ಸ್ನೇಹಿತರೆ, ಆಸ್ತಿಯ ವ್ಯಾಖ್ಯಾನ ಮತ್ತು ಅದರ ವಿಧಗಳ ಬಗ್ಗೆ ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇವೆ. ಈ ವಿಡಿಯೋದಲ್ಲಿ ನೀಡಲಾದ ಸರಳ ಮತ್ತು ಸ್ಪಷ್ಟವಾದ ವಿವರಣೆಯನ್ನು ನೀವು ಫಾಲೋ ಮಾಡಿದರೆ ನಿಮ್ಮ ಕಾನೂನು ಪರೀಕ್ಷೆಯಲ್ಲಿ ಆಸ್ತಿಗೆಯ ಬಗೆಗಿನ ಹತ್ತು ಅಥವಾ ಹದಿನಾರು ಅಂಕಗಳ ಪ್ರಶ್ನೆಗೆ ಖಂಡಿತವಾಗಿಯೂ ಉತ್ತಮ ಅಂಕಗಳನ್ನು ಗಳಿಸಬಹುದು. ಈ ವಿಡಿಯೋ ನಿಮಗೆ ಚರಾಸ್ತಿ, ಸ್ಥಿರಾಸ್ತಿ ಮತ್ತು ಅಮೂರ್ತ ಆಸ್ತಿಯ ಕಾನೂನಿನ ರಹಸ್ಯಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡಿದೆ ಮತ್ತು ಇದನ್ನು ಪರೀಕ್ಷೆಗೆ ತಯಾರಿಗೆ ಹೇಗೆ ಬಳಸಬಹುದು ಎಂಬುದನ್ನು ತೋರಿಸಿದೆ. ನಿಮಗೆ ಇನ್ನೊಂದು ಕಾನೂನು ಪ್ರಶ್ನೆ ಅಥವಾ ಟಾಪಿಕ್ನ ಬಗ್ಗೆ ವಿಡಿಯೋ ಬೇಕೇ? ಕಾಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಡಿಮ್ಯಾಂಡ್ನ ಆಧಾರದಲ್ಲಿ ನಾವು ಆ ಟಾಪಿಕ್ನ ಮೇಲೆ ವಿಡಿಯೋ ಮಾಡುತ್ತೇವೆ. ನಮ್ಮ ಚಾನೆಲ್ನಲ್ಲಿ ಇಂತಹ ಆಸಕ್ತಿಕರ ಮತ್ತು ಉಪಯುಕ್ತ ವಿಡಿಯೋಗಳನ್ನು ಮಿಸ್ ಮಾಡಿಕೊಳ್ಳಬೇಡಿ. ಈಗಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಒತ್ತಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಮುಂದಿನ ವಿಡಿಯೋಗಳು ನಿಮಗೆ ತಕ್ಷಣ ತಲುಪುತ್ತವೆ. ನಿಮ್ಮ ಪರೀಕ್ಷೆಯಲ್ಲಿ ಟಾಪ್ ಮಾರ್ಕ್ಸ್ ಗಳಿಸಲು ನಾವು ಜೊತೆಗಿರುತ್ತೇವೆ. ಧನ್ಯವಾದಗಳು, ಮತ್ತೆ ಭೇಟಿಯಾಗೋಣ.